ಎಲ್ಲರಿಗೂ ನಮಸ್ಕಾರ. ಕಾಲಾತೀತ ಶಿವಕಿಂಕರ ಕಾಲಭೈರವರ ಬಗ್ಗೆ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಾಲ ಎಂದರೆ ಸಮಯ ಎಂದರ್ಥ, ಕಾಲ ಎಂದರೆ ಮೃತ್ಯು ಅಂತಲೂ ಅರ್ಥೈಸಬಹುದು. ರುದ್ರಾಯ ನಮಃ ಎನ್ನುವಾಗ ಕಾಲನಿರುವಲ್ಲಿ ರುದ್ರನಿದ್ದಾನೆ ಎಂಬುದು ವೇದ್ಯ. ಇಲ್ಲಿ ಶಿವ ಮನೋಕಾರಕನಾದರೆ ಭೈರವ ಕಾಲನಿಯಾಮಕ. ಆತ ಕಾಲಾತೀತ, ಊಹಾತೀತ, ಗುಣಾತೀತ. ಈತನೇ ಕಾಲಶಕ್ತಿಯ ಸ್ವರೂಪ. ಪರಿಪೂರ್ಣವಾಗಿ ಬದುಕಿ ಅನಾಯಾಸವಾಗಿ ಮರಣ ಹೊಂದಿ ಎನ್ನುತ್ತಾರೆ. ನಮ್ಮ ವೇದೋಕ್ತಿಗಳು ಅನಾಯಾಸೇನ ಮರಣಂ ವಿನಾದೈನೇನ ಜೀವನಂ ಎನ್ನುತ್ತದೆ. ಜೀವನ ಯಾನ ಕಾಲನ ಅಧೀನವಾಗಿದೆ, ಕಾಲ ನಿರ್ಣಯಕ್ಕೆ ಒಳಪಟ್ಟಿದೆ. ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಬದುಕಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆದ್ದರಿಂದ ಆಗುತ್ತಿರುವುದಾದರೂ ಏನು? ನಮಗಿಂತ ಮತ್ಯಾರಿಲ್ಲ, ನಮ್ಮನ್ನು ಬಿಟ್ಟರೆ ಮತ್ತೊಬ್ಬರಿಲ್ಲ, ನಮ್ಮಿಷ್ಟದಂತೆ ಎಲ್ಲವೂ ನಡೆಯಬೇಕು ಎಂದುಕೊಳ್ಳುತ್ತೇವೆ. ಆ ನಿಟ್ಟಿನಲ್ಲೇ ಹಠ ಹಿಡಿಯುತ್ತೇವೆ, ಛಲ ಸಾಧಿಸುತ್ತೇವೆ. ನಮ್ಮೆಲ್ಲ ಸಮಸ್ಯೆಗಳ ಮೂಲ ನಾನು ಎನ್ನುವುದೇ ಆಗಿದೆ. ಇಲ್ಲಿ ನಾನು ಎನ್ನುವುದೇ ಅಹಂ. ಸರಳವಾಗಿ ಹೇಳಬೇಕೆಂದರೆ ಆ ಹಮ್ಮು ಸೋಹಂ ಭಾವ ಮೂಡದ ಹೊರತು ಅಹಂ ಕಳೆಯುವುದಿಲ್ಲ. ನಾವು ಇಲ್ಲಿಗೆ ಬಂದಿರುವುದು ನಿಮಿತ್ತ ಮಾತ್ರ. ಎಲ್ಲವೂ ಕಾಲನ ಅಧೀನ ಎನ್ನುವ ಭಾವ ಬಂದೊಡನೆ ನಾನು ಎನ್ನುವ ಅಹಂ ತಾನಾಗಿಯೇ ಸರಿದು ಹೋಗುತ್ತದೆ. ಸೃಷ್ಟಿಕರ್ತ ಬ್ರಹ್ಮನನ್ನೇ ಒಮ್ಮೆ ಅಹಂ ಕಾಡಿತ್ತಂತೆ. ಶಿವನ ಆಜ್ಞೆಯಂತೆ ಬ್ರಹ್ಮನ ಅಹಂ ಮೆಟ್ಟಿ ನಿಂತವನೇ kalabairava. ಇನ್ನೊಂದು ಪ್ರಸಂಗ ದಾಕ್ಷಾಯಿಣಿ ಕಥಾಯನ. ದಕ್ಷ ಪ್ರಜಾಪತಿಯ ಅಹಂಕಾರದಿಂದ ನೊಂದ ದಾಕ್ಷಾಯಿಣಿ ಅಗ್ನಿ ಪ್ರವೇಶ ಮಾಡುತ್ತಾರೆ. ಆಗ ಮನೋನಿಯಾಮಕ ಶಿವನ ಆಜ್ಞೆಯಂತೆ kalabairava ದಕ್ಷ ಪ್ರಜಾಪತಿಯ ಶಿರವನ್ನೇ ತುಂಡರಿಸುತ್ತಾರೆ. ಎರಡೂ ಸನ್ನಿವೇಶವನ್ನು ಗಮನಿಸಿದಾಗ ಎರಡೂ ಸಂದರ್ಭದಲ್ಲಿ kalabairava ಶಿರಚ್ಛೇದ ಮಾಡುತ್ತಾರೆ. ಈ ಎರಡೂ ಸಂದರ್ಭದಲ್ಲಿ ಬ್ರಹ್ಮ ಮತ್ತು ದಕ್ಷ ಪ್ರಜಾಪತಿ ತಮ್ಮ ಅಹಂಕಾರಕ್ಕೆ ಪರಿತಾಪ ಪಡುತ್ತಾರೆ, ಕ್ಷಮೆ ಯಾಚಿಸುತ್ತಾರೆ. ವಿಜ್ಞಾನದ ಮಾತುಗಳನ್ನು ಗಮನಿಸುವುದಾದರೆ ಮನಸ್ಸು ಹೃದಯದಲ್ಲಿಲ್ಲ, ಶಿರದಲ್ಲಿರುವುದು, ಮೆದುಳಿನಲ್ಲಿದೆ. ಮೆದುಳಿನಲ್ಲಿ ದ್ರವಿಸುವ ಹಾರ್ಮೋನು ಮನಸ್ಸಿನ ಏರಿಳಿತಗಳನ್ನು ನಿಯಂತ್ರಿಸುತ್ತದೆ. ಅಧಿಕ ಒತ್ತಡದ ಸಂದರ್ಭದಲ್ಲಿ ಮೆದುಳು ಡೋಪೋಮಿನ್ ಹಾರ್ಮೋನ್ಗಳನ್ನು ಹೆಚ್ಚಾಗಿ ಸ್ರವಿಸುತ್ತದೆ. ಅದರ ನೇರ ಪರಿಣಾಮ ಪಿತ್ತಜನಕಾಂಗದ ಮೇಲೆ, ಜಠರಾಗ್ನಿಯ ಮೇಲೆ, ಕರುಳಿನ ಕಾರ್ಯಕ್ಷಮತೆಯ ಮೇಲೆ ಉಂಟಾಗುತ್ತದೆ ಎನ್ನುತ್ತಾರೆ. ಮನೋನಿಯಾಮಕ ಶಿವ ಶಾಂತ ಸ್ವರೂಪನಾದರೆ ಅಹಂಘಾತಕ ಕಾಲಭೈರವರು ರೌದ್ರರೂಪ. ಸೌಮ್ಯವಾಗಿ ಶಿವ ಕೊಡುವ ಸೂಚನೆಯನ್ನು ಧಿಕ್ಕರಿಸದೆ ಶವವಾಗುತ್ತೀಯ ಎಂದು ಎಚ್ಚರಿಸುತ್ತಾನೆ kalabairava. kalabairava ಕಾಲನಿಗೂ ಅತೀತ, ಶಿವನ ಜಟೆಯಿಂದ ಹುಟ್ಟಿದವರು. ಕ್ಷೇತ್ರಪಾಲನೆಂದೂ ಹೆಸರಾದ ಕಾಲಭೈರವನಿಗೆ ಅಷ್ಟಮಿ ಪೂಜೆ. ತಮಿಳು ಸಿದ್ಧ ಗ್ರಂಥಗಳಲ್ಲಿ ಸರಿ ಸಂಖ್ಯೆಯ ಚಂದ್ರನ ದಿನಗಳಲ್ಲಿ ಮನೋಶಕ್ತಿ ಹೆಚ್ಚಾಗಿರುತ್ತದೆ. ಅದರಲ್ಲೂ 8ನೇ ಸ್ಥಾನದಲ್ಲಿ ಚಂದ್ರನ ಪ್ರಭಾವ ಹೆಚ್ಚು. ಅಂದರೆ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಬೇಕೆನ್ನುವ ಸಾಧಕರಿಗೆ ಅಷ್ಟಮಿ ತಿಥಿಯೇ ಶ್ರೇಷ್ಠ. ಮೇಲಾಗಿ ಅಷ್ಟಮಿ ತಿಥಿ ಸಮಸಂಖ್ಯೆಯ ಸಾಲಿನಲ್ಲಿ ಬರುತ್ತದೆ. ಹಾಗಾಗಿ ಸಾಧನೆಗೆ ಕಾಲಭೈರವನೇ ಆಧಾರ. kalabairava ಎಂದರೇನು? ಕಾಲ ಎಂದರೆ ಸಮಯ, ಗಡಿಯಾರದ ಚಲಿಸುವ ಮುಳ್ಳು ಕಾಲವನ್ನು ಸೂಚಿಸುತ್ತದೆ. ಕಾಲ ಎಂದರೆ ಮೃತ್ಯು ಎಂತಲೂ ಅರ್ಥೈಸಬಹುದು. ಕಾಲಾಯ ನಮೋ ರುದ್ರಾಯ ನಮಃ ಎನ್ನುವಾಗ ಸಾಕ್ಷಾತ್ ಪರಶಿವನ ಅಂಶವಾದ ಕಾಲಭೈರವನ ಹೆಸರು ಉಲ್ಲೇಖವಾಗುತ್ತದೆ. ಭೈರವ ಎಂದರೆ ಶಿವನ ಉಗ್ರ ಸ್ವರೂಪ. ವೇದಕಾಲದಲ್ಲಿ ಸಮಯವೆಂದು ಗುರುತಿಸಲ್ಪಡುತ್ತಿದ್ದ ವ್ಯಕ್ತಿಯೇ kalabairava. ಈತ ಕಾಲಾತೀತ, ಊಹಾತೀತ, ಗುಣಾತೀತ. ಈತನೇ ಕಾಲಶಕ್ತಿಯ ಸ್ವರೂಪ. ಜೀವ ಜಗತ್ತಿನ ಚರಾಚರ ವಸ್ತುಗಳೆಲ್ಲವೂ ಕಾಲಾಧೀನವಾಗಿದೆ. ಪ್ರತಿಯೊಂದು ಸೃಷ್ಟಿಗೂ ಅಂತ್ಯವಿದೆ. ಅದಕ್ಕೆ ಮಹಾಮಹಿಮರಾದ ಸಾಧು ಸಂತರು ಹೊರತಲ್ಲ. ಕಾಲನಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಕಾಲಯಾನವಿಲ್ಲ. ಕಾಲನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಬಗೆಯೇ ಕಾಲಧ್ಯಾನ. ಕಾಲಗಣನಾ ಚಕ್ರವೇ ಸಂಜೀವನ. ನೊಂದು ಬೆಂದ ಹೃದಯಗಳಿಗೆ ಅದುವೇ ಸಾಂತ್ವನ. ಯಾರಲ್ಲಿ ಕಾಲಧ್ಯಾನವಿರುವುದಿಲ್ಲವೋ ಕಾಲಗಣನೆಯ ವ್ಯಥೆಯ ಪಾಶಕ್ಕೆ ಸಿಲುಕುತ್ತಾನೆ. ಯಾರು ಕಾಲನ ಮೇಲೆ ಗಮನವಿಟ್ಟು ಕಾಲಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸುತ್ತಾರೋ ಅವರಿಗೆ ಯಾವುದೇ ತೊಂದರೆಗಳು ಕಾಡುವುದಿಲ್ಲ. kalabairava ಧ್ಯಾನ ಈ ದೆಸೆಯಲ್ಲಿ ಸ್ಪಷ್ಟ ಚಿತ್ರಣ ಮೂಡಿಸುತ್ತದೆ. ಸಮಯ ಪ್ರಜ್ಞೆಯಿಂದ ಮಾಡುವ ಕೆಲಸದಿಂದ ಯಶಸ್ಸು ದೊರೆಯುತ್ತದೆ. kalabairava ಕಾಲಜ್ಞಾನದ ಅರಿವನ್ನು ನೀಡುತ್ತಾನೆ. ಆ ಅರಿವು ಅನುಕ್ಷಣ ನಮ್ಮೊಂದಿಗೆ ಸ್ಪಂದಿಸುತ್ತದೆ. ಆ ಸ್ಪಂದನೆಯ ಅರಿವೇ ಇಡಪಿಂಗಳಲ್ಲಿ ಸುಳಿದಾಡಿ ಷಟ್ಚಕ್ರಗಳು ಚೈತನ್ಯ ಭರಿತವಾಗಿರುವಂತೆ ಮಾಡುತ್ತವೆ. ಸಹಸ್ರಾರದೊಳಗೆ ಸಂಚಲನ ಮೂಡಿಸುತ್ತದೆ. ಕುಂಡಲಿನಿ ಜಾಗೃತವಾಗಿ ಸಹಸ್ರಾರ ಪದ್ಮದೊಳಗೆ ಪರಮೇಶ್ವರನ ದರ್ಶನವಾಗುವಂತೆ ಮಾಡುತ್ತದೆ. ನಂಬಿದವರಿಗೆ ಭಯವಿಲ್ಲ. ಶಿವನನ್ನು ಹೊಂದಲು kalabairava ಒಂದು ತಂತುವಾಗಿದ್ದಾನೆ. ಆ ತಂತುವೇ ಜ್ಞಾನ, ಜ್ಞಾನವೇ ಬೆಳಕು. ಯಾರಲ್ಲಿ ಜ್ಞಾನವಿಲ್ಲವೋ, ಅಂದರೆ ಯಾರಿಗೆ ಕಾಲನ ಅರಿವಿಲ್ಲವೋ ಅವರನ್ನು ಭಯ ಕಾಡುತ್ತದೆ. ಕಾಲನ ಅರಿವಿರುವವರಿಗೆ ಭಯವಿಲ್ಲ. ಕಾಲಭೈರವನ ಆರಾಧನೆಯಲ್ಲಿ ಆಡಂಬರವಿಲ್ಲ. ಬದಲಿಗೆ ಸ್ಮರಣ, ಮನನ, ನಿಧಿಧ್ಯಾನಸ, ಪ್ರಾಣಾಯಾಮವಿದೆ. ಪ್ರಾಣಾಯಾಮದ ಮೂಲಕ ಮನಸ್ಸನ್ನು, ಉಸಿರನ್ನು ಕಾಲನ ಮೇಲೆ ಅರ್ಥಾತ್ ಸಮಯದ ಮೇಲೆ ನಿಲ್ಲಿಸುವುದೇ kalabairava ಸಾಧನೆಯಾಗಿದೆ. ಸಮಯದ ಕ್ಷಣ ಕ್ಷಣದಲ್ಲೂ ಕಣಕಣದಲ್ಲೂ ಕಾಲಭೈರವನ ಸ್ವರೂಪವಿದೆ. ಆ ಸ್ವರೂಪದಲ್ಲೇ ಮನಸ್ಸನ್ನು ನಿಲ್ಲಿಸಬೇಕು. ಅವನ ನೆರವಿಲ್ಲದೆ ಸಮಯವನ್ನು ಬದಲಾಯಿಸಲಾಗದು, ಭವಿಷ್ಯವೂ ಬದಲಾಗದು ಎನ್ನುತ್ತಾರೆ. ರಾಹುಕಾಲ, ಸಂಧಿಕಾಲ, ಈ ಕಾಲದಲ್ಲಿ ಮನಸ್ಸಿಗೆ ತಿಳಿದೋ ತಿಳಿಯದೆಯೋ ಕತ್ತಲು ಆವರಿಸುತ್ತದೆ. ಅಜ್ಞಾನವೆಂಬ ಕತ್ತಲ ಕಳೆದು ಸುಜ್ಞಾನವೆಂಬ ಬೆಳಕು ಹರಿಸುವವನೇ ಕಾಲಭೈರವನಾಗಿದ್ದಾನೆ. ರಾಹುಕಾಲದಲ್ಲಿ ಸ್ಮರಣಶಕ್ತಿಗೆ ಜಾಗೃತಿ ಉಂಟು ಮಾಡುವ ಕೂಷ್ಮಾಂಡವನ್ನು ಆಧಾರವಾಗಿಟ್ಟುಕೊಂಡು ಪೂಜಿಸಬೇಕು ಎನ್ನುತ್ತಾರೆ. ಓಂ ನಮೋ ಕಾಲಭೈರವಾಯ ನಮಃ. ಓಂ ನಮಃ ಶಿವಾಯ. ಪ್ರತಿಯೊಬ್ಬ ಜೀವಿಗೂ ಕಾಲ ಎಂಬುದು ಅತ್ಯಂತ ಮುಖ್ಯವಾದದ್ದು. kalabairava ಸ್ವಾಮಿಯ ಇಷ್ಟು ವಿಷಯಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕಾಲಾಯ ತಸ್ಮೈ ನಮಃ. ಸರ್ವಜನ ಸುಖಿನೋ ಭವಂತು.